ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶುಭ ಮುಂಜಾನೆ. ಹಾಗೆ ನಾವು ಮೊದಲೇದಾಗಿ ಕನ್ನಡ ಆನ್ಲೈನ್ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ತೆಗೆದುಕೊಂಡಿರ್ತಕ್ಕಂಥ ತರಗತಿ 8ನೆಯ ತರಗತಿ, ವಿಷಯ ಕನ್ನಡ, ಆಯ್ದ ಭಾಗ ವ್ಯಾಕರಣ ವಿಭಾಗ, ಪ್ರಮುಖವಾದಂಥ ಅಂಶ ತತ್ಸಮ ತದ್ಭವ. ಮಕ್ಕಳು, ನಾವು ಕಳೆದ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ ತತ್ಸಮ ತದ್ಭವ ಅಂತಂದ್ರೆ ಏನು ಅಂತ. ಮತ್ತೆ ಹಾಗೇನೆ ಕೆಲವೊಂದು ತತ್ಸಮ ಪದ ತದ್ಭವ ಪದವನ್ನು ಹೇಗೆ ಸುಲಭವಾಗಿ ಗುರುತಿಸ್ಬೋದು, ಯಾವ ರೀತಿ ಅಕ್ಷರ ಬಂದಾಗ ಯಾವ ರೀತಿ ಅಕ್ಷರ ಅದಕ್ಕೆ ಬದಲಾವಣೆ ಆಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನ ಉದಾಹರಣೆ ಸಹಿತ ತಿಳ್ಕೊಂಡಿದ್ವಿ. ಈ ದಿನದ ತರಗತಿಯಲ್ಲೂ ಸಹ ನಾವು ಮುಂದುವರೆದ ಭಾಗದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲೇದಾಗಿ ನಾವು ಕಳೆದ ತರಗತಿಯಲ್ಲಿ ಯಾವೆಲ್ಲ ಅಂಶ ಅಂದ್ರೆ ಯಾವ ಅಕ್ಷರದ ಬದಲಾಗಿ ಯಾವ ಅಕ್ಷರದ ಬದಲಾಗಿ ಯಾವ ಅಕ್ಷರ ಬದಲಾವಣೆ ಆಗಿ ತದ್ಭವ ಪದವಾಗಿ ರೂಪವನ್ನು ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ವಿ ಅನ್ನೋದನ್ನ ನೋಡೋದಾದ್ರೆ, ಮೊದಲೇದಾಗಿ ನಾವು ತಿಳ್ಕೊಂಡಿದ್ದೇನಪ್ಪಾ ಅಂತಂದ್ರೆ, ಮೊದಲೇ ಶ ಶ ಅಕ್ಷರ ಅಂತಕ್ಕಂಥವು ಸಾಕಾರವಾಗಿ ಬದಲಾವಣೆ ಆಗುತ್ತೆ. ನಂತರ ಹ ಅಂತಕ್ಕಂತಹ ಅಕ್ಷರ ಎ ಅಕ್ಷರವಾಗಿ ಬದಲಾವಣೆ ಆಗುತ್ತೆ. ಯ ಅಕ್ಷರ ತತ್ಸಮ ರೂಪದಲ್ಲಿದ್ದಾಗ ಜ ಅಂತಕ್ಕಂಥ ಅಕ್ಷರ ತದ್ಭವ ರೂಪವಾಗಿ ಬದಲಾವಣೆ ಆಗುತ್ತೆ. ಹಾಗೇನೇ ವಾಕಾರಕ್ಕೆ ಭಾಕಾರ, ಮಾಕಾರಕ್ಕೆ ವಾಕಾರ, ಪಾಕಾರಕ್ಕೆ ಹಾಕಾರ, ಈ ರೀತಿ ಆರು ರೀತಿಯ ಅಕ್ಷರಗಳಿಗೆ ಬದಲಾಗಿ ಆರು ರೀತಿಯಾಗಿ ಬದಲಾವಣೆಯಾಗಿ ಬರ್ತಕ್ಕಂಥ ತದ್ಭವ ಪದಗಳನ್ನು ನಾವು ಕಳೆದ ತರಗತಿಯಲ್ಲಿ ಅಧ್ಯಯನ ಮಾಡಿದ್ದೀವಿ. ಈಗ ಮುಂದುವರೆದ ಒಂದು ವ್ಯಾಕರಣ ವಿಭಾಗದ ಮುಂದುವರೆದ ಭಾಗದ ಬಗ್ಗೆ ತಿಳಿಯೋಣ. ಮಕ್ಕಳ, ನಾವೀಗ ತಿಳಿತಾ ಇರ್ತಕ್ಕಂಥದ್ದು ವ್ಯಾಕರಣ ವಿಷಯಕ್ಕೆ ಸಂಬಂಧಿಸಿದ ತತ್ಸಮ ತದ್ಭವದ ಕನ್ನಡ ವ್ಯಾಕರಣದ ಮುಂದುವರೆದ ಭಾಗದ ಬಗ್ಗೆ ತಿಳಿತೀವಿ. ನಾನು ಕಳೆದ ತರಗತಿಯಲ್ಲಿ ಆರು ರೀತಿಯ ಬದಲಾವಣೆ, ಯಾವ ಅಕ್ಷರದ ಬದಲಾಗಿ ಯಾವ ಅಕ್ಷರ ಬದಲಾವಣೆಯಾಗಿ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿದ್ವಿ. ನಾವು ಮೊದಲೇ ಹೇಳಿದ್ದೆ ಶ ಮತ್ತೆ ಶ ಕಾರದ ಬದಲಾಗಿ ಸಾಕಾರ ಬದಲಾವಣೆ ಆಗುತ್ತೆ ಅಂತ. ಹಾಗೇನೆ ಇಲ್ಲಿ ಏಳನೇ ರೀತಿಯಾದಂತಹ ತತ್ಸಮ ತದ್ಭವ ರೂಪದಲ್ಲಿ ಚ ಅಂತ ಅಕ್ಷರ ತತ್ಸಮ ಪದದಲ್ಲಿ ಬಂದಾಗ ಸಕಾರವಾಗಿ ಬದಲಾವಣೆಯನ್ನ ಪಡ್ಕೊಳ್ಳುತ್ತೆ ಅಂತ ಹೇಳ್ತೀವಿ. ಇದು ಏಳನೇ ವಿಧ. ಚಕಾರದ ಬದಲಾಗಿ ಸಾಕಾರ ಬರುತ್ತೆ, ಚ ಅಕ್ಷರದ ಬದಲಾಗಿ ಸಾ ಅಕ್ಷರ ಬದಲಾವಣೆ ಆಗುತ್ತೆ. ಅದು ಹೇಗೆ? ಉದಾಹರಣೆ, ಕೆಲವೊಂದು ಉದಾಹರಣೆ ಪದಗಳೊಂದಿಗೆ ತಿಳಿಯೋಣ. ಉದಾಹರಣೆ ಫಾರ್ ಎಕ್ಸಾಂಪಲ್, ಚೂರ್ಣ ಅಂತಕ್ಕಂಥ ಸಂಸ್ಕೃತ ಪದ. ಅದು ಇಲ್ಲಿ ಚೂರ್ಣ ಅಂತಕ್ಕಂಥ ಪದವನ್ನ, ಈ ಪದವನ್ನ ಚೂರ್ಣ ಅಂತಕ್ಕಂಥ ಪದವನ್ನ ತೆಗೆದುಕೊಂಡಾಗ ಇಲ್ಲಿ ಮೊದಲನೇ ಅಕ್ಷರ ಚ ಇದೆ. ಈ ಚಾಕಾರದ ಬದಲಾಗಿ ಸಾಕಾರ ಬರುತ್ತೆ ಅಂತ ನಾನು ಒಂದು ನಿಯಮ ಹೇಳಿದ್ದೀನಿ. ನಿಯಮ ಮೀನ್ಸ್ ಒಂದು ಇದು ಒಂದು ಏಳನೇ ಅಂಶ. ಚಾಕಾರದ ಬದಲಾಗಿ ಸಾಕಾರ ಬರುತ್ತೆ ಅಂತ ಹೇಳಿದೀನಿ. ಹಾಗಾದ್ರೆ ಈ ಒಂದು ಪದದಲ್ಲಿ ನಾವು ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದಂದ್ರೆ ಈ ಪದದಲ್ಲಿ ಚಾಕಾರ ಅಂತಕ್ಕಂಥದ್ದು ಚೂ ಅನ್ನೋದು ಚಾಕಾರವಾಗಿ ಬಂದಿದೆ. ಈ ಚಾಕಾರಕ್ಕೆ ಸಾಕಾರವಾಗಿ ಬರುತ್ತೆ ಅಂತ ಹೇಳಿದೀನಿ. ಇಲ್ಲಿ ನೋಡಿ, ತದ್ಭವ ಪದದಲ್ಲಿ ಸುಣ್ಣ, ಇದು ಚೂರ್ಣ ಪದಕ್ಕೆ ಸುಣ್ಣ ಅಂತ ಬಂದಿದೆ. ಓಕೆ, ಚಾಕಾರಕ್ಕೆ ಸಾಕಾರ ಬಂದಿದೆ, ಪರವಾಗಿಲ್ಲ, ಓಕೆ ಅಂತ ಹೇಳ್ತೀರಾ. ಆದ್ರೆ ಋಣ ಇದೆ, ಇಲ್ಲಿ ವಿಜಾತಿ ಒತ್ತಕ್ಷರ ಇದೆ. ಮಕ್ಕಳೇ, ಇನ್ನೊಂದು ಪ್ರಮುಖವಾದ ಅಂಶವನ್ನ ತಿಳ್ಕೋಬೇಕು. ಋಣ ಅಂತಕ್ಕಂಥದ್ದು ಇದು ಅರ್ಕಾವತ್ತು ಅಂತ ಹೇಳ್ತೀವಿ. ಇದು ಸಂಸ್ಕೃತ ಪದದಿಂದ ಬಂದಂತಹ ಒಂದು ಒತ್ತಕ್ಷರ. ನಾವು ಅರ್ಕಾವತ್ತನ್ನ ಕನ್ನಡ ಒತ್ತಕ್ಷರದಲ್ಲಿ ಎಲ್ಲೂ ಬಳಕೆ ಮಾಡಿಲ್ಲ. ಇದು ಸಂಸ್ಕೃತದಿಂದ ಬಂದಂತಹ ಒತ್ತಕ್ಷರ. ಇದು ಅರ್ಕವತ್ತು ಅಂತ ಹೇಳಿ ನಾವು ಹೇಳ್ತೀವಿ. ಕನ್ನಡದ ಬಳಕೆಯಲ್ಲಿ ಅರ್ಕವತ್ತು ಬಳಸಲ್ಲ, ಬಳಸಬಾರ್ದು ಅಂತ ಹೇಳ್ತೀವಿ. ಆದ್ರೆ ಕೆಲವೊಂದು ಪದವನ್ನ ನಾವು ಕನ್ನಡದಲ್ಲಿ ಬಳಕೆ ಮಾಡ್ಬೇಕಾದ್ರೆ ಅನಿವಾರ್ಯತೆಯಿಂದ ಈಗ್ಲೂ ಸಹ ಎಷ್ಟೊಂದು ಪದ ಹೇಳ್ಬೇಕಾದ್ರೆ ನಾವು ಅರ್ಕವತ್ತನ್ನ ಬಳಕೆ, ಈ ಅರ್ಕವತ್ತು ಅಂತಕ್ಕಂಥದ್ನ ನಾವು ಬಳಕೆಯಲ್ಲಿ ಇವಾಗ್ಲೂ ಬಹುತೇಕವಾಗಿ ಹೆಚ್ಚಿನ ಒಂದು ಪದಗಳಲ್ಲಿ ಅರ್ಕವತ್ತನ್ನ ಬಳಸ್ತೇವೆ. ಆದ್ರೆ ನಾವು ತದ್ಭವವಾಗಿ ರೂಪವನ್ನ ಪಡ್ಕೋಬೇಕಾದ್ರೆ, ಅಂದ್ರೆ ತದ್ಭವ ಅಂದ್ರೆ ಕನ್ನಡವಾಗಿ ರೂಪವನ್ನ ಪಡ್ಕೋಬೇಕಾದ್ರೆ ಈ ಅರ್ಕಾವತ್ತು ಅಂತಕ್ಕಂಥದ್ದು ಸಂಪೂರ್ಣವಾಗಿ ಲೋಪ ಆಗುತ್ತೆ. ಲೋಪ ಅಂದ್ರೆ ಬಿಟ್ಟೋಗೋದು ಅಂತ. ತದ್ಭವವಾಗಿ ಕನ್ನಡ ಒಂದು ಪದವನ್ನ ರಚನೆ ಆಗ್ಬೇಕಾದ್ರೆ ಇದು ಸಂಪೂರ್ಣವಾಗಿ ಅರ್ಕಾವತ್ತು ಅಂತಕ್ಕಂಥದ್ದು ಬಿಟ್ಟು ಹೋಗುತ್ತೆ. ಅಂದ್ರೆ ಲೋಪ ಆಗುತ್ತೆ, ಅಂದ್ರೆ ಬಿಟ್ಟೋಗೋದು. ಬಿಟ್ಟೋಗಿ ಯಾವ ಒಂದು ಅಕ್ಷರ ಇರುತ್ತೋ ಅದೇ ಅಕ್ಷರದ ಒತ್ತಕ್ಷರ ಬರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಮಕ್ಕಳೇ, ಇದಕ್ಕೆ ನಾನು ಇನ್ನೊಂದು ಉದಾಹರಣೆ ಅಂದ್ರೆ ಇನ್ನೊಂದು ನಿಯಮವನ್ನ ಹೇಳ್ಬೇಕಾದ್ರೆ ಹೇಳ್ತೀನಿ. ಮೊದಲೇದಾಗಿ ನಾವಿಲ್ಲಿ ತಿಳ್ಕೊಬೇಕಾಗಿರೋದು ಚಾಕಾರದ ಬದಲಾಗಿ ಸಾಕಾರ ಬದಲಾವಣೆ ಆಗುತ್ತೆ ಅಂತ. ಇಲ್ಲಿ ಚೂರ್ಣ ಇದೆ, ಇಲ್ಲಿ ಚಕಾರಕ್ಕೆ ಬದಲಾಗಿ ಸಾಕಾರ ಬಂದಿದೆ. ಚೂರ್ಣ, ಸುಣ್ಣ, ಅರ್ಕವತ್ತು ಇದು ವಿಜಾತಿಯ ಒತ್ತಕ್ಷರ. ಇಲ್ಲಿ ವಿಜಾತಿಯ ಒತ್ತಕ್ಷರದ ಬದಲಾಗಿ ಸಜಾತಿಯ ಒತ್ತಕ್ಷರ. ನಾಗೆ ನಾವತ್ತು, ಅರ್ಕವತ್ತು ಲೋಪವಾಗಿದೆ. ನಾ ಅಕ್ಷರದ ಬದಲಾಗಿ ಅದೇ ರೀತಿಯ ಸಜಾತಿಯ ಒತ್ತಕ್ಷರ ಬಂದಿರತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತೇವೆ. ನಂತರ ಈ ಒಂದು ಹೂವನ್ನ ಗಮನಿಸ್ಬೋದು. ನಾವು ಕನ್ನಡದಲ್ಲಿ ಇದಕ್ಕೆ ಏನಂತೀವಿ? ಸಂಪಿಗೆ ಹೂವು ಅಂತೀವಿ. ಸಂಪಿಗೆ ಹೂವು ತುಂಬಾ ಚೆನ್ನಾಗಿ ಪರಿಮಳವನ್ನ ಬೀರುತ್ತೆ. ಹಾಗೇನೆ ನಾವು ಈ ದೇವರ ಪೂಜೆಗೆಲ್ಲ ಸಂಪಿಗೆ ಹೂವನ್ನ ಇಡ್ತೀವಿ. ಸಂಪಿಗೆ ನೋಡೋದಕ್ಕೆ ಅಂದವಾಗೂ ಇರುತ್ತೆ. ನೀವೆಲ್ಲರೂ ಗಮನಿಸಿದಿರ, ಇದು ಸಂಪಿಗೆ ಹೂ. ಈ ಸಂಪಿಗೆ ಅಂತಕ್ಕಂತಹ ಒಂದು ಪದವನ್ನ ತೆಗೆದುಕೊಂಡಾಗ, ಅಥವಾ ಇದಕ್ಕೆ ನಾವು ಚಂಪಕ ಅಂತಾನೂ ಕರಿತೀವಿ. ಚಂಪಕ ಅಂತಂದ್ರೆ ಇಲ್ಲಿ ಛಕಾರಕ್ಕೆ ಇಲ್ಲಿ ಸಾಕಾರ ಬಳಕೆಯಾಗಿರೋದನ್ನ ನೋಡ್ತೀವಿ. ನೋಡಿ ಮಕ್ಕಳೇ, ಇಲ್ಲಿ ಚಾಕಾರಕ್ಕೆ ಸಾಕಾರ ಬದಲಾವಣೆ ಆಗಿದೆ ಅಂತಂದು ಹೇಳ್ಬೋದು. ಇದರಲ್ಲಿ ಎರಡು ರೀತಿಯ ಬದಲಾವಣೆಯನ್ನ ಕಂಡುಹಿಡಿಬೋದು. ಮೊದಲೇದಾಗಿ ಚಾಕಾರಕ್ಕೆ ಸಾಕಾರ, ಚಂ ಸಂಪಿಗೆ.
ಚಂಪಕ ಸಂಪಿಗೆ, ಚಾಕಾರಕ್ಕೆ ಸಾಕಾರ ಆಗಿದೆ, ಹಾಗೇನೆ ಪಾ ಸೇಮ್ ಹಾಗೇನೆ ಇದೆ. ಕ ಕಾರದ ಬದಲಾಗಿ ಗಾಕಾರ ಬದಲಾವಣೆ ಆಗಿರೋದನ್ನ ನೋಡಿದ್ವಿ. ಕ ಚ ಟ ತ ಗಳಿಗೆ ಅಂದ್ರೆ ಯಾವುದೇ ವರ್ಗೀಯ ವ್ಯಂಜನದ ಮೊದಲನೇ ಅಕ್ಷರಕ್ಕೆ ಮೂರನೇ ಅಕ್ಷರ, ಎರಡನೇ ಅಕ್ಷರಕ್ಕೆ ನಾಲ್ಕನೇ ಅಕ್ಷರ ಅಂತ ಹೇಳ್ತೀವಿ. ನಾನು ನಂತರ ಹೇಳ್ತೀನಿ. ಚಂಪಕ ಸಂಪಿಗೆ, ಚಾಕಾರದ ಬದಲಾಗಿ ಸಾಕಾರ ಬಂದಿದೆ, ಕಾಕಾರದ ಬದಲಾಗಿ ಗಾಕಾರ ಬಂದಿದೆ. ಇಲ್ಲಿ ಎರಡೂ ರೀತಿಯ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಮೊದಲೇದಾಗಿ ಚಾಗೆ ಸಾ ಬಂದಿದೆ, ಕಾಗೆ ಗ ಅಕ್ಷರ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ಗಮನಿಸಬಹುದು. ನಂತರ ಚಾಸಿರ, ಇಲ್ಲಿ ಚಾ ಅಕ್ಷರ ಅಂತಕ್ಕಂಥದ್ದನ್ನ ಗಮನಿಸ್ಬೇಕು ಮಕ್ಕಳ. ನಿಮ್ಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಎರಡನೇ ಚ ಮಹಾಪ್ರಾಣ ಚ ಇದೆಯಲ್ಲ ಮ್ಯಾಮ್, ಇಲ್ಲಿ ಅಲ್ಪ ಪ್ರಾಣ ಚ ಇದೆ, ಇಲ್ಲಿ ಮಹಾಪ್ರಾಣ ಚ ಇದೆ ಅಂತ. ಅಲ್ಪ ಪ್ರಾಣ ಆಗಿರ್ಬೋದು, ಮಹಾಪ್ರಾಣ ಆಗಿರ್ಬೋದು, ಚ ಅಕ್ಷರ ಬಂದಾಗ ಎರಡೂ ಚಾಗೂ ಸಾ ಅಕ್ಷರವಾಗಿ ಬದಲಾವಣೆ ಆಗುತ್ತೆ, ತಿಳ್ಕೊಂಡಿರ್ಬೇಕು. ಕೆಲವೊಂದ್ ಸಂದರ್ಭದಲ್ಲಿ ಮಹಾಪ್ರಾಣ ಅಕ್ಷರ ಇರುತ್ತೆ, ಕೆಲವೊಂದ್ ಪ್ರಾಣದಲ್ಲಿ ಸಂದರ್ಭದಲ್ಲಿ ಅಲ್ಪ ಪ್ರಾಣ ಇರುತ್ತೆ. ಇಲ್ಲಿ ಮೊದಲನೇ ಛ ಇದೆ ಅಲ್ಪ ಪ್ರಾಣ, ಇಲ್ಲಿ ಮಹಾಪ್ರಾಣ ಎರಡನೇ ಛ ಇದೆ, ಬಿಗ್ ಛ ಇದೆ. ಸೊ ಯಾವುದೇ ಛ ಬಂದ್ರೂ ಸಹ ಸಾಕಾರವಾಗಿ ಬದಲಾವಣೆ ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದನ್ನ ತಿಳ್ಕೊಂಡಿರ್ಬೇಕು. ಚಾಕಾರದ ಬದಲಾಗಿ ಸಾಕಾರ ಬಂದಿದೆ, ಇಲ್ಲಿ ಚಾಸಿರ, ಇಲ್ಲಿ ಸಾಸಿರ ಅಂತ ಹೇಳ್ತೀವಿ. ನಂತರ ಯಾವ ರೀತಿಯ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ತಿಳಿಯೋದಾದ್ರೆ ಮಕ್ಕಳೇ, ಇಲ್ಲಿ ನೋಡಿ ಎಂಟನೇ ವಿಧವಾದಂತಹ ಋಣ. ಇಲ್ಲಿ ನಾನು ಕರ್ಣ ಅಂತ ಪದವನ್ನ ಬಳಕೆ ಮಾಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಸಂಸ್ಕೃತದ ಈ ಒಂದು ಒತ್ತಕ್ಷರ ಕರ್ಣ ಅಂತ ಬರೀ ಒಂದು ಅರ್ಕವತ್ತನ್ನ ನನಗೆ ತಗೊಳ್ಳೋದಕ್ಕೆ ಹೇಗೆ ಅಂತ ಬರ್ಲಿಲ್ಲ. ಸೊ ಅದರಿಂದ ಒಂದು ಪದವನ್ನೇ ತಗೊಂಡಿದ್ದೀನಿ. ಇಲ್ಲಿ ಇರ್ತಕ್ಕಂತಹ ಅರ್ಕಾವತ್ತು, ಬರೀ ಅರ್ಕಾವತ್ತು ಏನಿದೆ ಇದು, ಈ ಅರ್ಕಾವತ್ತು ಯಾವುದೇ ಪದದಲ್ಲಿ ಬಳಕೆ ಮಾಡ್ಬೇಕಾದ್ರೆ ಲೋಪ ಆಗುತ್ತೆ, ಅಂದ್ರೆ ಬಿಟ್ಟು ಹೋಗುತ್ತೆ. ಈ ಒಂದು ಅರ್ಕಾವತ್ತು ಅಂತಕ್ಕಂಥದ್ದನ್ನ ಕನ್ನಡ ಪದ ಬಳಕೆಯಲ್ಲಿ ಬಳಸಲ್ಲ. ಆದ್ರೆ ಕೆಲವೊಂದು ಸಂಸ್ಕೃತ ಪದವನ್ನ ನಾವು ಈಗಲೂ ಸಹ ಬಳಕೆ ಮಾಡೋದ್ರಿಂದನ ಸಂಸ್ಕೃತದಿಂದ ಬಂದಿರತಕ್ಕಂತಹ ಒಂದು ಅರ್ಕಾವತ್ತನ್ನೇ ಬಳಸಿ ಉಪಯೋಗಿಸ್ತಾ ಇದ್ದೀವಿ. ಅನಿವಾರ್ಯದಿಂದ ನಾವು ಎಷ್ಟೊಂದು ಪದದಲ್ಲಿ ಈ ಒಂದು ಅರ್ಕವತ್ತನ್ನ ಬಳಸ್ತೀವಿ. ಆದ್ರೆ ಬದಲಾವಣೆಯಾಗಿ ಕನ್ನಡದ ಒಂದು ಪದ ಬಳಕೆ ಮಾಡ್ಬೇಕಾದ್ರೆ ಈ ಅರ್ಕವತ್ತನ್ನ ನಾವೆಲ್ಲೂ ಸಹ ಬಳಕೆ ಮಾಡೋದಿಲ್ಲ. ಈ ಅರ್ಕವತ್ತು ಹೇಗೆ ಲೋಪ ಆಗುತ್ತೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ. ಫಸ್ಟು ಕರ್ಣ ಅಂತಕ್ಕಂಥ ಒಂದು ಪದವನ್ನ ತಗೊಂಡಾಗ ಕ ಇಲ್ಲಿ ಣ ನಾಕಾರವಾಗಿ ಬದಲಾವಣೆಯಾಗಿದೆ, ರ್ಣ ಅಂತಕ್ಕಂಥದ್ದು ಲೋಪವಾಗಿ ಅದೇ ಸಜಾತಿಯ ಒತ್ತಕ್ಷರ ಬಂದಿದೆ. ನಾಗೆ ನಾವತ್ತು ಕನ್ನ, ಕರ್ಣ ಹೋಗಿ ಕನ್ನ ಆಗಿದೆ. ನಂತರ ಕರ್ನಾಟ ಅಂತಕ್ಕಂಥದ್ದನ್ನ ಪದವನ್ನ ತೆಗೆದುಕೊಂಡಾಗ ಇಲ್ಲೂ ಹಾಗೇನೆ ನಾಗೆ ನಕಾರ ಬಂದಿದೆ, ಅರ್ಕವತ್ತು ಲೋಪವಾಗಿ ಅಂದ್ರೆ ಬಿಟ್ಟು ಹೋಗಿ ನಾಗೆ ನಾವತ್ತೇನೆ ಬಂದಿದೆ. ಕರ್ಣ ಣ ಅಂತಕ್ಕಂಥ ಪದ ಲೋಪವಾಗಿ ನಾ ಣ ಲೋಪವಾಗಿ ನ ಆಗಿದೆ. ಇಲ್ಲಿ ನಗೂ ನಾಗೂ ವ್ಯತ್ಯಾಸ ತಿಳ್ಕೊಬೇಕು. ಣ ಅಂದ್ರೆ ಅಣ್ಣ, ಬ್ರದರ್ ಹೇಳ್ತೀವಲ್ಲ ಅದು ಣ.
ನ ಅಂದ್ರೆ ಅನ್ನ, ರೈಸ್ ಕೇಳ್ತೀವಲ್ಲ ಅನ್ನ ಅಂತ, ಇದು ನ. ಇದು ನಕಾರ, ಇದು ನಕಾರ, ನಕಾರ, ಇದು ನಕಾರ. ಇಲ್ಲಿ ನಕಾರ ಲೋಪವಾಗಿ ನಕಾರ ಬಂದಿದೆ. ನಕಾರದ ಬದಲಾಗಿ ನಕಾರ, ಅರ್ಕವತ್ತು ಲೋಪವಾಗಿ ಸೇಮ್ ಸಜಾತಿಯ ಒತ್ತಕ್ಷರ ಬಂದಿದೆ. ನಂತರ ಗಮನಿಸಬೇಕು ಮಕ್ಕಳ, ಇಲ್ಲಿ ಟಕಾರದ ಬದಲಾಗಿ ಡಕಾರ ಬಂದಿದೆ. ಟ ಟ ಡ ಡ ಣ, ಟ ಮೊದಲನೇ ಅಕ್ಷರಕ್ಕೆ ಮೂರನೇ ಅಕ್ಷರ ಬಂದಿದೆ. ಎರಡು ರೀತಿಯ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ಗಮನಿಸ್ತೇವೆ. ಹಾಗೆ ಕೀರ್ತಿ, ಇಲ್ಲಿ ಅರ್ಕವತ್ತು ಇದೆ. ಕೀರ್ತಿ ಅಂತಕ್ಕಂಥ ಪದದಲ್ಲಿ ಅರ್ಕವತ್ತು ಲೋಪವಾಗಿ ಇಲ್ಲಿ ಕೀರುತಿ ಅಂತ ಬಂದಿದೆ. ಹಾಗೆ ಇನ್ನೊಂದು ಉದಾಹರಣೆನೂ ಸಹ ಹೇಳ್ಬೋದು. ಯಾವುದೇ ಒಂದು ವಿಗ್ರಹ ಅಥವಾ ಅದಕ್ಕೆ ನಾವು ಮೂರ್ತಿ ಅಂತ ಹೇಳ್ತೀವಿ. ಆ ಒಂದು ಗಣೇಶನ ಮೂರ್ತಿ ಆಗಿರ್ಲಿ, ಶಿವಪಾರ್ವತಿಯ ಮೂರ್ತಿ ಅಂತ ಈ ರೀತಿ ಹೇಳ್ತೀವಿ ವಿಗ್ರಹಕ್ಕೆ. ಮೂರ್ತಿ ಅಂತಕ್ಕಂಥ ಪದವನ್ನ ತೆಗೆದುಕೊಂಡಾಗ ಅಲ್ಲಿ ಅರ್ಕವತ್ತು ಲೋಪ ಆಗುತ್ತೆ, ಮೂರುತಿ ಅಂತಾನೆ ನಾವು ಪದವನ್ನ ಬಳಕೆ ಮಾಡ್ತೀವಿ. ನಂತರ ಕೂರ್ಪಸ, ಕೂರ್ಪಸ ಇಲ್ಲಿ ಅರ್ಕವತ್ತು ಅಂತಕ್ಕಂಥದ್ದು ಲೋಪ ಆಗುತ್ತೆ, ಅದೇ ಅಕ್ಷರಕ್ಕೆ ಸಜಾತಿಯ ಒತ್ತಕ್ಷರ ಬಂದಿದೆ, ಕುಪ್ಪಸ ಆಗಿ ಬಳಕೆ ಆಗುತ್ತೆ. ಕೂರ್ಪಸ, ಕುಪ್ಪಸ. ಕುಪ್ಪಸ ಅಂದ್ರೆ ಮಕ್ಕಳೇ ನಿಮ್ಗೆ ಅರ್ಥ ಗೊತ್ತಿದ್ಯಾ? ಕುಪ್ಪಸ ಅಂತಂದ್ರೆ ನಾವು ಬ್ಲೌಸ್ ಅಂತ ಹೇಳ್ತೀವಲ್ಲ, ಅದಕ್ಕೆ ರವಿಕೆ ಅಥವಾ ಕುಪ್ಪಸ ಅಂತನ ಹೇಳ್ತೀವಿ. ಬ್ಲೌಸ್ಗೆ ನೋಡಿ ಇಲ್ಲಿ ಚಿತ್ರ ಕಾಣ್ತಾ ಇದೆ. ಬ್ಲೌಸ್ ಅಂದ್ರೆ ರವಿಕೆ ಅಂತಾನು ಹೇಳ್ತೀವಿ, ಕುಪ್ಪಸ ಅಂತಾನು ನಾವು ಹೇಳ್ತೀವಿ. ಇಂಗ್ಲಿಷ್ನಲ್ಲಿ ನಾವು ಬ್ಲೌಸ್ ಅಂತೀವಿ, ಕನ್ನಡದಲ್ಲಿ ಕುಪ್ಪಸ ಅಥವಾ ರವಿಕೆ ಅಂತ ಹೇಳ್ತೀವಿ. ನಂತರ ಒಂಬತ್ತನೇ ವಿಧ, ಮಹಾಪ್ರಾಣ ಅಕ್ಷರ ಅಲ್ಪ ಪ್ರಾಣವಾಗಿ ಬದಲಾವಣೆ ಆಗುತ್ತೆ ಅಂತ. ಮಹಾಪ್ರಾಣ ಹೇಗೆ ಅಲ್ಪ ಪ್ರಾಣ ಆಗುತ್ತೆ? ಈಗ ವರ್ಗೀಯ ವ್ಯಂಜನದಲ್ಲಿ 1 ಮತ್ತು 3ನೇ ಅಕ್ಷರಗಳೆಲ್ಲ ಅಲ್ಪ ಪ್ರಾಣ ಅಕ್ಷರಗಳು, ಮತ್ತೆ 2 ಮತ್ತೆ 4ನೇ ಅಕ್ಷರಗಳು ಮಹಾಪ್ರಾಣ ಅಕ್ಷರಗಳು. ಅಲ್ಪ ಪ್ರಾಣ, ಮಹಾಪ್ರಾಣ ಮತ್ತೆ ಅನುನಾಸಿಕ ಅಂತ ನಾವು ಗುರುತಿಸ್ಕೊಂಡಿದೀವಿ. ನೀವು ಕನ್ನಡ ವರ್ಣಮಾಲೆಯನ್ನ ನಾನು ವರ್ಣಮಾಲೆ ವಿಧವನ್ನ ಹೇಳ್ಬೇಕಾದ್ರೆ ಅಲ್ಪಪ್ರಾಣ ಯಾವುದು, ಮಹಾಪ್ರಾಣ ಯಾವುದು, ಅನುನಾಸಿಕ ಯಾವುದು ಅಂತ ಸಂಪೂರ್ಣವಾಗಿ ವಿವರಿಸಿ ಹೇಳಿದ್ದೀನಿ. ಹಾಗೇನೇ ನಿಮ್ಗೆ ಅಲ್ಪಪ್ರಾಣ ಮಹಾಪ್ರಾಣ ಅಕ್ಷರದ ಪರಿಚಯ ಇದೆ. ನೋಡಿ ಮಕ್ಕಳೇ, ಇಲ್ಲಿ ಮಹಾಪ್ರಾಣ ಅಕ್ಷರಗಳು ಅಲ್ಪಪ್ರಾಣವಾಗಿ ಬದಲಾವಣೆ ಆಗುತ್ತೆ. ಹೇಗೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, ಸಂಘ, ಇಲ್ಲಿ ಮಹಾಪ್ರಾಣ ಇದೆ, ಬಿಗ್ ಘ ಇದೆ, ಎರಡನೇ ಘ ಇದೆ, ಸಂಘ. ಅದನ್ನ ನಾವು ತದ್ಭವ ರೂಪದಲ್ಲಿ ಕನ್ನಡಕ್ಕೆ ಪರಿವರ್ತನೆ ಮಾಡಿ ನಾವು ಉಚ್ಚಾರಣೆ ಮಾಡ್ಬೇಕಾದ್ರೆ ಸಂಘ ಅಂತ ಹೇಳ್ತೀವಿ. ಮಕ್ಕಳ, ನಿಮ್ಗೆ ಇನ್ನೊಂದು ಏನಪ್ಪ ತಿಳ್ಕೊಬೇಕಾಗಿರ್ತಕ್ಕಂಥ ಪ್ರಮುಖ ಅಂಶ ಅಂತಂದ್ರೆ, ನಾವು ಸಂಸ್ಕೃತ ಪದಗಳನ್ನ ಕೆಲವೊಂದು ಕನ್ನಡ ಪದದಲ್ಲಿ ಬಳಕೆ ಮಾಡ್ಬೇಕಾದ್ರೆ ಉಚ್ಚಾರಣೆಗೆ ಅನುಗುಣ ಅಂದ್ರೆ ಉಚ್ಚಾರಣೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರಿಂದ ನಾವೇನ್ ಮಾಡ್ಕೊಂಡ್ವಿ, ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ವಿ. ಆ ಅಲ್ಪ ಪ್ರಮಾಣದ ಬದಲಾವಣೆ ಮಾಡ್ಕೊಂಡಾಗ ಈಗ ಸಂಘ ಅನ್ನೋದನ್ನ ನಾವು ಪ್ರೆಸ್ ಮಾಡಿ ಅಂದ್ರೆ ಒಂದ್ ಸ್ವಲ್ಪ ಹೊತ್ತು ಕೊಟ್ಟು ಹೇಳ್ಬೇಕಾಗುತ್ತೆ. ಯಾವಾಗ್ಲೂ ಅದೇ ರೀತಿ ಉಚ್ಚಾರಣೆ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ಸಂಘ ಅಂತ ಮಾಡ್ಕೊಂಡ್ವಿ. ಆದ್ರಿಂದ ನಾವು ಇಲ್ಲಿ ಮಹಾಪ್ರಾಣದ ಅಕ್ಷರದ ಬದಲಾಗಿ ಅಲ್ಪಪ್ರಾಣ ಅಕ್ಷರ ಬಂದಿರತಕ್ಕಂಥದ್ದನ್ನ ನಾವು ಗುರುತಿಸ್ಬೋದು. ನಂತರ ಘಂಟ, ಘಂಟ ಅಂತಕ್ಕಂಥ ಪದಕ್ಕೆ ಇಲ್ಲಿ ನೋಡಿ ಘ ಮಹಾಪ್ರಾಣ ಅಕ್ಷರ ಘ, ಇದು ಗಂಟೆ. ಇಲ್ಲಿ ನಾನು ಮೊದಲೇ ಎರಡನೇ ನಿಯಮ ಹೇಳಿದ್ದೆ, ಆಕಾರಕ್ಕೆ ಏಕಾರ ಬರುತ್ತೆ, ಆಕಾರ ತತ್ಸಮ ಪದದಲ್ಲಿ ಬಂದಾಗ ಏಕಾರ ತದ್ಭವ ಪದದಲ್ಲಿ ಬರುತ್ತೆ ಅಂತ. ನೋಡಿ ಇಲ್ಲಿ ಮಕ್ಕಳ ಠಾ ಅಂದ್ರೆ ಆಕಾರ ಬಂದಿದೆ, ಗಂಟೆ ಟೇ ಏಕಾರ. ಇಲ್ಲಿ ಅಲ್ಪ ಪ್ರಾಣ, ಸಾರಿ ಇಲ್ಲಿ ಮಹಾಪ್ರಾಣ ಅಲ್ಪ ಪ್ರಾಣ ಆಗಿದೆ. ಬಿಗ್ ಘ ಬದಲಾಗಿ ಸ್ಮಾಲ್ ಘ ಬಂದಿದೆ, ಮಹಾಪ್ರಾಣದ ಬದಲಾಗಿ ಅಲ್ಪ ಪ್ರಾಣ, ಆಕಾರದ ಬದಲಾಗಿ ಏಕಾರ ಬಂದಿದೆ. ಇಲ್ಲಿ ಎರಡೂ ರೀತಿಯ ಬದಲಾವಣೆಯನ್ನ ಈ ಒಂದು ಪದದಲ್ಲಿ ಗುರುತಿಸಬಹುದು. ಘಕಾರಕ್ಕೆ ಮಹಾಪ್ರಾಣಕ್ಕೆ ಅಲ್ಪಪ್ರಾಣ, ಆಕಾರಕ್ಕೆ ಏಕಾರ, ಟಾ ಹೋಗಿ ಟೇ ಆಗಿದೆ. ನಂತರ ಇಲ್ಲಿ ಘಂಟ, ಗಂಟೆ ಅಂತಂದ್ರೆ ಬೆಲ್, ಬೆಲ್ಗೆ ನಾವು ಗಂಟೆ ಅಂತ ಹೇಳಿ ಕರಿತೀವಿ. ಕಥಾ, ಒಂದು ಯಾವುದೇ ಒಂದು ಸ್ಟೋರಿಯನ್ನ ಕಥಾ ಪ್ರಸಂಗ ಅಂತ ಹೇಳ್ತೀವಿ. ಇದು ಸಂಸ್ಕೃತದಿಂದ ತೆಗೆದುಕೊಂಡಿರ್ತಕ್ಕಂಥದ್ದು ಕಥಾ ಅಂತ ಬಿಗ್ಗುದು. ಆದ್ರೆ ಇದು ಮಹಾಪ್ರಾಣ ಅಕ್ಷರ ಥ ಅಂತ. ಆದ್ರೆ ನಮ್ಗೆ ಉಚ್ಚಾರಣೆ ಮಾಡೋದಕ್ಕೆ ನಾವು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಕತೆ ಅಂತ. ಆಕಾರದ ಬದಲಾಗಿ ಏಕಾರ, ಮಹಾಪ್ರಾಣದ ಬದಲಾಗಿ ಅಲ್ಪಪ್ರಾಣ, ಥ ಥ, ಆ ಎ, ಆಕಾರ ಏಕಾರ, ತ ತೇ, ಥ ತ. ಇಲ್ಲಿ ಅಲ್ಪ ಮಹಾಪ್ರಾಣ ಅಲ್ಪವಾಗಿದೆ, ಆಕಾರಕ್ಕೆ ಏಕಾರ ಆಗಿದೆ. ನಂತರ ಭೂಮಿ, ಭೂಮಿ ಇಲ್ಲಿ ಮಹಾಪ್ರಾಣ ಭೂ, ಬಾಕ್ಷರ ಬಿಗ್ಗು ಬ ಇದೆ, ಇಲ್ಲಿ ಭುವಿ. ಮಾಕಾರಕ್ಕೆ ವಾಕಾರ ಬಂದಿದೆ, ಮಹಾಪ್ರಾಣಕ್ಕೆ ಅಲ್ಪ ಪ್ರಾಣ ಬಂದಿದೆ. ಈ ರೀತಿ ನೀವು ಸುಲಭವಾಗಿ ಗುರುತಿಸ್ತಾ ಹೋಗ್ಬೇಕು, ಏನೆಲ್ಲ ಬದಲಾವಣೆ ಆಗಿದೆ, ಯಾವ್ಯಾವ ಅಂಶ ಬದಲಾವಣೆಯನ್ನ ಕಾಣ್ತಾ ಇದ್ದೀವಿ ಪದದಲ್ಲಿ, ತತ್ಸಮ ತದ್ಭವದಲ್ಲಿ ಅಂತ ನೀವು ಬದಲಾವಣೆ ಆಗಿರ್ತಕ್ಕಂಥ ಅಂಶವನ್ನ ಗಮನಿಸಿ, ಯಾವ ರೀತಿ ಬದಲಾವಣೆ ಆಗ್ಬೋದು, ಯಾವ ರೀತಿ ಲೋಪ ಆಗ್ಬೋದು, ಯಾವ ರೀತಿ ಬಂದು ಸೇರ್ಕೊಳ್ತಾ ಇದೆ ಅಕ್ಷರ ಬೇರೆ ಅಕ್ಷರ ಅಂತಕ್ಕಂಥದನ್ನ ಎಲ್ಲಾ ನಿಯಮವನ್ನ ನೀವು ತಿಳ್ಕೊಂಡ್ರೆ ಯಾವುದೇ ತತ್ಸಮ ಪದ ಕೊಡ್ಲಿ ತದ್ಭವ ಪದವನ್ನ ಸುಲಭವಾಗಿ ನೀವು ಗುರುತಿಸಿ ನೆನಪಲ್ಲಿ ಇಟ್ಕೋಬಹುದು. ಖಡ್ಗ, ಖಡ್ಗ ಪದವನ್ನ ಇಲ್ಲಿ ನೋಡ್ಬೋದು. ಖ ಇದು ಮಹಾಪ್ರಾಣ ಅಕ್ಷರ, ಅದರ ಬದಲಾಗಿ ಅಲ್ಪಪ್ರಾಣ ಬಂದಿದೆ. ಅಡ್ಗ ಇದು ವಿಜಾತಿಯ ಒತ್ತಕ್ಷರ, ಇದು ಬಿಡಿ. ಆ ಖಡ್ಗ ಅನ್ನೋ ಪದಕ್ಕೆ ಕಡುಗ ಅಂತ ಇಲ್ಲಿ ಮಹಾಪ್ರಾಣ ಅಲ್ಪಪ್ರಾಣವಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಹವಗಡ, ಅಪಘಾತ ಹವಗಡ ಅಂತ ಅಂದ್ರೆ ಇಲ್ಲಿ ಮಹಾಪ್ರಾಣ ಅಲ್ಪ ಪ್ರಾಣವಾಗಿ ಬಂದಿರತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ನಂತರ ಯಾವ ಒಂದು ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನ ತಿಳ್ಕೊಳ್ಳೋಣ.
ನಂತರ 10ನೇ ವಿಧವಾದಂತಹ ಬದಲಾವಣೆ ಯಾವ ರೀತಿ ಅಂದ್ರೆ ವಿಜಾತಿಯ ಒತ್ತಕ್ಷರಗಳಿಗೆ ಸಜಾತಿಯ ಒತ್ತಕ್ಷರವಾಗಿ ಬದಲಾವಣೆ ಆಗುತ್ತೆ. ವಿಜಾತಿ ಅಂದ್ರೆ ಯಾವುದೇ ಒಂದು ಪದ ತತ್ಸಮ ಪದದಲ್ಲಿ ವಿಜಾತಿಯ ಒತ್ತಕ್ಷರ ಬಂದಿದ್ರೆ ಅದು ತದ್ಭವ ರೂಪ ಪಡ್ಕೋಬೇಕಾದ್ರೆ ಸಜಾತಿಯ ಒತ್ತಕ್ಷರವಾಗಿ ಬದಲಾವಣೆ ಆಗುತ್ತೆ ಅಂತ. ಕಾವ್ಯ ಕಬ್ಬ, ಕಾವ್ಯ ಅಂದ್ರೆ ವಾಗೆ ಯಾವತ್ತು ಬಂದಿದೆ, ಇದು ವಿಜಾತಿಯ ಒತ್ತಕ್ಷರ. ಇಲ್ಲಿ ಕಬ್ಬ ಬಾಗೆ ಬಾವತ್ತು ಬಂದಿದೆ, ಸೇಮ್ ಒತ್ತಕ್ಷರ. ಇದು ಸಜಾತಿ ಒತ್ತಕ್ಷರ, ಇದು ವಿಜಾತಿ ಒತ್ತಕ್ಷರ. ನಾವಿಲ್ಲಿ ಎರಡು ರೀತಿಯಾದಂತಹ ವ್ಯತ್ಯಾಸವನ್ನ, ಎರಡು ರೀತಿಯ ಬದಲಾವಣೆಯನ್ನ ನಾವು ಗಮನಿಸ್ಬೋದು. ಇಲ್ಲಿ ವಿಜಾತಿಯ ಒತ್ತಕ್ಷರ ವ್ಯಾ ಇದೆ, ಇಲ್ಲಿ ಸಜಾತಿಯ ಒತ್ತಕ್ಷರ ಬಾಗೆ ಬಾವತ್ತು ಭ ಇದೆ. ವಿಜಾತಿಯಿಂದ ಸಜಾತಿಗೆ ಬದಲಾವಣೆಯಾಗಿದೆ. ವಾಕಾರಕ್ಕೆ ಬಾಕಾರ ಬಂದಿದೆ. ಕಾವ್ಯ ಇಲ್ಲಿ ವಾಕಾರ ಇದೆ, ಕಬ್ಬ ಬಾಕಾರ ಇದೆ. ವಾಕಾರ ಬಾಕಾರ ಆಗಿದೆ. ವಿಜಾತಿಯ ಒತ್ತಕ್ಷರ ಹೋಗಿ ಸಜಾತಿಯ ಒತ್ತಕ್ಷರ ಆಗಿ ಬದಲಾವಣೆಯನ್ನ ಪಡ್ಕೊಂಡಿದೆ. ನಂತರ ಬ್ರಹ್ಮ ಬೊಮ್ಮ. ಇಲ್ಲಿ ಯಾವುದೇ ಒಂದು ಮಕ್ಕಳ ಇನ್ನೊಂದು ಮುಖ್ಯವಾದಂತಹ ಅಂಶವನ್ನ ಗಮನಿಸ್ಕೊಳ್ಳಿ. ಯಾವುದೇ ಪದದ ಮೊದಲನೇ ವಿಜಾತಿ ಒತ್ತಕ್ಷರ ಅಂತಕ್ಕಂಥದ್ದು ಲೋಪ ಆಗುತ್ತೆ. ಯಾವುದೇ ಪದದಲ್ಲಿ ಫಸ್ಟ್ ವಿಜಾತಿ ಒತ್ತಕ್ಷರ ಏನಿರುತ್ತೆ ಅದು ಬಿಟ್ಟೋಗುತ್ತೆ. ನಾವು ತದ್ಭವವಾಗಿ ಆ ರೂಪವನ್ನು ಪಡ್ಕೋಬೇಕಾದ್ರೆ ಆ ಒತ್ತಕ್ಷರ ಬಿಟ್ಟೋಗುತ್ತೆ. ಅದ್ರ ಬದಲಾಗಿ ಯಾವುದೇ ರೀತಿಯಾದಂತಹ ಸಜಾತಿ ಒತ್ತಕ್ಷರ ಬರೋದಿಲ್ಲ. ಇಲ್ಲಿ ನೋಡಿ, ಗಮನದ ನೆನಪಲ್ಲಿ ಇಟ್ಕೋಬೇಕು, ಇದು ಈ ಪದದ ಮೊದಲನೇ ಅಕ್ಷರ, ಇದಕ್ಕೆ ವಿಜಾತಿಯ ಒತ್ತಕ್ಷರ ಬಂದಿದೆ. ಯಾವುದೇ ಪದದ ಮೊದಲನೇ ಅಕ್ಷರಕ್ಕೆ ವಿಜಾತಿಯ ಒತ್ತಕ್ಷರ ಬಂದಿದ್ದರೆ ಅದು ತದ್ಭವ ರೂಪ ಪಡ್ಕೋಬೇಕಾದ್ರೆ ಅಲ್ಲಿ ಈ ಒಂದು ವಿಜಾತಿಯ ಒತ್ತಕ್ಷರ ಬಿಟ್ಟೋಗುತ್ತೆ, ಅಂದ್ರೆ ಲೋಪ ಆಗುತ್ತೆ. ಬ್ರಹ್ಮ ಬೊಮ್ಮ, ಇಲ್ಲಿ ಈ ಒಂದು ವಿಜಾತಿಯ ಒತ್ತಕ್ಷರ ಬಿಟ್ಟೋಗಿದೆ. ಹ ಬ್ರಹ್ಮ, ಹಾಗೆ ಮಾವತ್ತು ವಿಜಾತಿಯ ಒತ್ತಕ್ಷರ ಹಾಗೆ ಮಾ ಬಂದಿದೆ, ಬದಲಾಗಿ ಇಲ್ಲಿ ವಿಜಾತಿಯ ಒತ್ತಕ್ಷರದ ಲೋಪ ಆಗಿ ಸಜಾತಿಯ ಒತ್ತಕ್ಷರ ಬಂದಿದೆ. ಬ್ರಹ್ಮ ಬೊಮ್ಮ. ಕಸ್ತೂರಿ ಕತ್ತುರಿ, ಇಲ್ಲಿ ಅಷ್ಟೇ ಏನಪ್ಪಾ ಅಂತಂದ್ರೆ ವಿಜಾತಿ ಒತ್ತಕ್ಷರ ಇದೆ, ಇಲ್ಲಿ ಸಜಾತಿಯ ಒತ್ತಕ್ಷರವನ್ನ ನಾವು ಗಮನಿಸ್ಬೋದು. ಮತ್ಸರ ಮಚ್ಚರ, ಇಲ್ಲಿ ವಿಜಾತಿಯ ಒತ್ತಕ್ಷರದ ಬದಲಾಗಿ ಸಜಾತಿಯ ಒತ್ತಕ್ಷರ ಬಂದಿದೆ. ಮತ್ಸರ ಮಚ್ಚರ. ಕನ್ಯಾ ಕನ್ಯೆ, ಇಲ್ಲಿ ವಿಜಾತಿಯ ಒತ್ತಕ್ಷರ ಲೋಪವಾಗಿ ಸಜಾತಿಯ ಒತ್ತಕ್ಷರ ಬಂದಿದೆ. ನ್ಯ ಆಕಾರ ಬಂದಿದೆ. ಇಲ್ಲಿ ಎ ಕನ್ಯೆ, ಹಾಗೆ ಏಕಾರ ವಿಜಾತಿಯ ಒತ್ತಕ್ಷರ ಲೋಪವಾಗಿ ಸಜಾತಿಯ ಒತ್ತಕ್ಷರ ಬಂದಿರತಕ್ಕಂಥದ್ದನ್ನ ಗಮನಿಸ್ಬೋದು. ಸ್ವರ್ಗ ಸಗ್ಗ, ಇಲ್ಲಿ ಇದು ಲೋಪ ಆಗಿದೆ, ಬಿಟ್ಟೋಗಿದೆ. ಇಲ್ಲಿ ನಾನು ಹೇಳ್ದೆ ಯಾವುದೇ ಅಕ್ಷರ ಪದದ ಮೊದಲನೇ ಅಕ್ಷರ ವಿಜಾತಿಯ ಒತ್ತಕ್ಷರ ಬಂದಿದ್ರೆ ಅದು ಬಿಟ್ಟೋಗುತ್ತೆ ಅಂತ. ಸ್ವರ್ಗ ಸ್ವಾಕಾರ ಸ ಒತ್ತಕ್ಷರ ವಾ ಒತ್ತಕ್ಷರ ಬಿಟ್ಟೋಗಿದೆ, ಇಲ್ಲಿ ಸ ಆಗಿದೆ. ಅರ್ಕಾವತ್ತು ಬಿಟ್ಟೋಗಿದೆ, ಸಜಾತಿಯ ಒತ್ತಕ್ಷರ ಬಂದಿದೆ. ಸ್ವರ್ಗ ಸಗ್ಗ. ನಂತರ 11ನೇ ವಿಧ ದೀರ್ಘಸ್ವರ ಹ್ರಸ್ವಸ್ವರವಾಗಿ ಬದಲಾವಣೆ. ದೀರ್ಘಸ್ವರ ಅಂತಕ್ಕಂಥದ್ದು ಹ್ರಸ್ವಸ್ವರ ದೀರ್ಘಸ್ವರ ಸ್ವರಾಕ್ಷರದಲ್ಲಿ ವಿಧವೇ ಹೇಳ್ತೀನಲ್ಲ, ಹ್ರಸ್ವಸ್ವರ ದೀರ್ಘಸ್ವರ ಮತ್ತು ಹ್ರಸ್ವಸ್ವರ ದೀರ್ಘಸ್ವರ ಅಂತ ಹೇಳ್ಬಿಟ್ಟು ಸ್ವರಗಳ ವಿಧವನ್ನ ಎರಡು ವಿಧ ಮಾಡಿ ಹೇಳ್ತೀವಲ್ಲ, ಅದರಲ್ಲಿ ದೀರ್ಘಸ್ವರ ಅಂತಕ್ಕಂಥದ್ದು ಹ್ರಸ್ವಸ್ವರವಾಗಿ ಬದಲಾವಣೆಯನ್ನ ಪಡ್ಕೊಳ್ಳುತ್ತೆ ಅಂತ. ಹೇಗೆ ಅಂದ್ರೆ ಇಲ್ಲಿ ಪದವನ್ನ ಗಮನಿಸಿ, ಆಶ್ಚರ್ಯ ಅಚ್ಚರಿ, ಆ ಅಂತಕ್ಕಂಥದ್ದು ದೀರ್ಘಸ್ವರ, ಅ ಅಂತಕ್ಕಂಥದ್ದು ಹ್ರಸ್ವಸ್ವರ. ಇಲ್ಲಿ ದೀರ್ಘಸ್ವರದ ಬದಲಾಗಿ ಹ್ರಸ್ವಸ್ವರ ಬಂದಿದೆ. ನಂತರ ಭೂಮಿ ಭುವಿ, ಇಲ್ಲಿ ಭ ಅಂತಕ್ಕಂಥದ್ದು ಮಹಾಪ್ರಾಣ ಅಕ್ಷರನೂ ಹೌದು, ಮತ್ತೆ ಭೂಮಿ ಭುವಿ, ಭೂ ಇಲ್ಲಿ ಊಕಾರ ಬಂದಿದೆ, ಭೂ ಉಕಾರ. ಇಲ್ಲಿ ಮಹಾ ದೀರ್ಘ ಸ್ವರದ ಬದಲಾಗಿ ಇಲ್ಲಿ ಭೂ ಅಂದ್ರೆ ಉ, ಭೂ ಅಂದ್ರೆ ಊ, ಇಲ್ಲಿ ದೀರ್ಘ ಸ್ವರ ಇದೆ, ಇಲ್ಲಿ ಭೂ ಅನ್ನೋದ್ರಲ್ಲಿ ಹ್ರಸ್ವ ಸ್ವರ ಇದೆ. ಇಲ್ಲಿ ಮಹಾಪ್ರಾಣ ಇದೆ, ಮಹಾಪ್ರಾಣದ ಬದಲಾಗಿ ಅಲ್ಪ ಪ್ರಾಣ ಬಂದಿದೆ, ದೀರ್ಘ ಸ್ವರದ ಬದಲಾಗಿ ಹ್ರಸ್ವ ಸ್ವರ ಬಂದಿದೆ, ಮಾಕಾರದ ಬದಲಾಗಿ ವಾಕಾರ ಬಂದಿದೆ. ಈ ಪದದಲ್ಲಿ ಮೂರೂ ರೀತಿಯ ಬದಲಾವಣೆಯನ್ನ ನಾವು ಗುರುತಿಸ್ಬೋದು. ಭೂಮಿ ಭುವಿ, ಭೂ ಅಂತಕ್ಕಂಥದ್ದು ಮಹಾಪ್ರಾಣಾಕ್ಷರ, ಇಲ್ಲಿ ಅಲ್ಪ ಪ್ರಾಣಾಕ್ಷರ ಭೂ. ಇದು ದೀರ್ಘ ಸ್ವರ ಊ ಅಂತಕ್ಕಂಥದ್ದು, ಉ ಅಂತಕ್ಕಂಥದ್ದು ಹ್ರಸ್ವ ಸ್ವರ. ಇಲ್ಲಿ ಮ ಮಿ ಅಂತಕ್ಕಂಥದ್ದು ಮಾಕಾರ, ವ ವಿ ಅಂತಕ್ಕಂಥದ್ದು ವಾಕಾರ, ಮಾಕಾರ ವಾಕಾರ ಆಗಿದೆ, ಹ್ರಸ್ವಸ್ವರ ದೀರ್ಘಸ್ವರ ಹ್ರಸ್ವಸ್ವರ ಆಗಿದೆ. ನಂತರ ಮಹಾಪ್ರಾಣ ಅಲ್ಪಪ್ರಾಣವಾಗಿ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ಗಮನಿಸ್ಬೋದು. ನಂತರ ಮಕ್ಕಳೇ, ನಾವು ಸುಲಭವಾಗಿ ಇನ್ನೊಂದು ವಿಧದಲ್ಲಿ ಆ ತತ್ಸಮ ತದ್ಭವನ್ನ ಕಂಡುಹಿಡಿಬಹುದು. ಹೇಗಪ್ಪ ಅಂತಂದ್ರೆ ಕನ್ನಡ ಸಂಧಿಗಳಲ್ಲಿ ತಿಳ್ಕೊಬೇಕಾದ್ರೆ ಬರ್ತಕ್ಕಂತಹ ಇದೊಂದು ನಿಯಮ, ಕ ಚ ಟ ತ ಪ ಅಂದ್ರೆ ಏನು ವ್ಯಂಜನಾಕ್ಷರ ಇದೆ, ಕ ಚ ಟ ತ ಪ ಅಂತಕ್ಕಂಥ ಇದು ಮೊದಲನೇ ವರ್ಗದ ವ್ಯಂಜನಾಕ್ಷರಗಳು ಇವೆಲ್ಲ. ಈ ವ್ಯಂಜನಾಕ್ಷರಗಳಿಗೆ ಈ ಅಲ್ಲ ಈ ಅಕ್ಷರಗಳಿಗೆ ಗ, ಜ, ಡ, ದ, ಬ ವ್ಯಂಜನಾಕ್ಷರಗಳು ಬರ್ಬೋದು. ಮತ್ತೆ ಅಲ್ಪ ಪ್ರಾಣಕ್ಕೆ ಮಹಾಪ್ರಾಣನು ಬರ್ಬೋದು. ಇದು ಅಲ್ಪ ಪ್ರಾಣ ಖ, ಇದು ಮಹಾಪ್ರಾಣ ಖ. ಚ ಅಲ್ಪಪ್ರಾಣ, ಛ ಮಹಾಪ್ರಾಣ. ಅಲ್ಪಪ್ರಾಣಕ್ಕೆ ಮಹಾಪ್ರಾಣ ಬರ್ಬೋದು, ಇಲ್ಲ ಅಂದ್ರೆ ಕ ಚ ವ್ಯಂಜನಕ್ಕೆ ಜ ವ್ಯಂಜನ ಆಗಿದ್ರು ಬರ್ಬೋದು, ಟಾಗೆ ಡ ಬರ್ಬೋದು, ಠಾಗೆ ಮಹಾಪ್ರಾಣ ಟ ಅನ್ನಾದ್ರೂ ಬರ್ಬೋದು, ತಾಗೆ ಥ ಬರ್ಬೋದು, ತಾಗೆ ದ ಆಗಿನೂ ಸಹ ಬದಲಾವಣೆ ಆಗ್ಬೋದು, ಪಾಗೆ ಬ ಆಗ್ಬೋದು, ಅಥವಾ ಅಲ್ಪಪ್ರಾಣದ ಬದಲಾಗಿ ಮಹಾಪ್ರಾಣನೂ ಆಗ್ಬೋದು. ಅಲ್ಪಪ್ರಾಣಕ್ಕೆ ಮಹಾಪ್ರಾಣ ಅಥವಾ ಕಾಗೆ ಘ, ಈ ರೀತಿ ಬದಲಾವಣೆ ಆಗ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಉದಾಹರಣೆಯೊಂದಿಗೆ ತಿಳಿಯೋಣ ಹೇಗೆ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದನ್ನ. ಕೋಕಿಲ, ಕೋಕಿಲ ಅಂತಕ್ಕಂಥ ಪದವನ್ನ ಗಮನಿಸೋದಾದ್ರೆ ಕೋಕಿಲ, ಕೋಕಿಲ ಅಂತಕ್ಕಂಥ ಪದಕ್ಕೆ ತದ್ಭವ ಪದ ಕೋಗಿಲೆ. ಇಲ್ಲಿ ಕಾಕಾರ ಗಾಕಾರವಾಗಿ ಬದಲಾವಣೆ ಆಗಿರೋದನ್ನ ನೋಡ್ತೀವಿ. ಕೋಕಿಲ, ಕೋಗಿಲೆ, ಕ ಗಿ, ಕಿ ಗಿ, ಕೋಕಿಲ, ಕೋಗಿಲೆ. ಕುಠಾರ, ಕೊಡಲಿ. ಇಲ್ಲಿ ಇದು ಅಲ್ಪ ಪ್ರಾಣನೇ ಆಗಿರ್ಲಿ ಮಹಾಪ್ರಾಣನೇ ಆಗಿರ್ಲಿ, ಟಕಾರಕ್ಕೆ ಡಕಾರ ಬಂದಿದೆ. ಕೊಡಲಿ, ಆಕ್ಸ್ ಅಂತ ಏನ್ ಹೇಳ್ತೀವಿ, ಈ ಕೊಡಲಿಗೆ ಕುಟಾರ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇದು ತತ್ಸಮ ಪದ ಕುಟಾರ, ತದ್ಭವ ಪದ ಕೊಡಲಿ. ಟಕಾರಕ್ಕೆ ಡಕಾರ ಬಂದಿದೆ. ನಂತರ ವಾರ್ತಾ ಅಂದ್ರೆ ನ್ಯೂಸ್. ವಾರ್ತಾ, ಇಲ್ಲಿ ಅರ್ಕಾವತ್ತು ಲೋಪ ಆಗಿದೆ, ತಾಗೆ ದಕಾರ ಬಂದಿದೆ. ವಾರ್ತಾ, ವರದಿ ಅಂತ ಹೇಳ್ತೀವಿ. ಘಟಕ, ಘಟಕ ಅಂತಂದ್ರೆ ಸಾರಿ ಘಟ ಅಂದ್ರೆ ಗಡಿಗೆ, ಘಟ ಗಡಿಗೆ. ಘ ಅಂತಕ್ಕಂಥದ್ದು ಮಹಾಪ್ರಾಣ, ಇಲ್ಲಿ ಮಹಾಪ್ರಾಣಕ್ಕೆ ಅಲ್ಪಪ್ರಾಣ ಬಂದಿದೆ, ಟಗೆ ಡ ಬಂದಿದೆ, ಖಗೆ ಗೆ ಬಂದಿದೆ. ಘಟಕ ಗಡಿಗೆ ಅಂತ ನೋಡಿ. ಖಗೆ ಗಾಕಾರ, ಟಾಗೆ ಡಾಕಾರ, ಮಹಾಪ್ರಾಣಕ್ಕೆ ಅಲ್ಪಪ್ರಾಣ ಬಂದಿದೆ. ಗಡಿಗೆ ಅಂದ್ರೆ ನಾವು ಈ ರೀತಿ ಇರ್ತಕ್ಕಂಥ ಪಾಟ್ಗೆ ನಾವು ಗಡಿಗೆ ಅಂತೇಳಿ ಕರಿತೀವಿ. ಮುಖ ಮೊಗ, ಇಲ್ಲಿ ಖ ಅಂತಕ್ಕಂಥದ್ದು ಮಹಾಪ್ರಾಣ, ಗ ಅಂತಕ್ಕಂಥದ್ದು ಇಲ್ಲಿ ಏನಪ್ಪಾ ಅಂದ್ರೆ ಖ ಕಾರಕ್ಕೆ ಗ ಕಾರ ಬಂದಿದೆ. ನಂತರ ಸಂಸ್ಕೃತ ಸಕ್ಕದ, ಸಂಸ್ಕೃತ ಸಕ್ಕದ, ತಕಾರಕ್ಕೆ ದಕಾರ ಬಂದಿದೆ.
ನಂತರ ತಿಳಿಯೋಣ ಮಕ್ಕಳೇ. ಚಿಲ್ಡ್ರನ್, ಎರಡೂ ದಿನದ ತರಗತಿಯಲ್ಲಿ ಏನೆಲ್ಲ ಒಂದು ತತ್ಸಮ ತದ್ಭವ ವಿಷಯಕ್ಕೆ ಸಂಬಂಧಿಸಿದಂತಹ ವ್ಯಾಕರಣ ಅಂಶವನ್ನು ತಿಳ್ಕೊಂಡಿದ್ವಿ. ಆ ಒಟ್ಟಾರೆಯ ಒಂದು ಅಂಶವನ್ನು ನಾವು ಈ ಒಂದು ಸೂತ್ರದಲ್ಲಿ ನಾವು ಗಮನಿಸ್ಬೋದು. ಈ ಒಂದು ಬದಲಾವಣೆ ಆಗ್ತಕ್ಕಂತಹ ಒಂದು ಅಕ್ಷರವನ್ನು, ಈ ಪಾಯಿಂಟ್ಸನ್ನು ನೀವೆಲ್ಲ ನೆನ್ಪಿಟ್ಕೊಂಡ್ರೆ ಸುಲಭವಾಗಿ ಗುರುತಿಸ್ಬೋದು. ಮೊದಲೇ ನಿಯಮ, ಶ ಶಕಾರಕ್ಕೆ ಶ ಶಕಾರಗಳು ಸಕಾರವಾಗಿ ಬದಲಾವಣೆ ಆಗ್ತವೆ. ಯಕಾರ ಬಂದಾಗ ಜಾಕಾರವಾಗಿ ಬದಲಾವಣೆ ಆಗುತ್ತೆ. ಎರಡನೇ ನಿಯಮ. ಪಾಕಾರ ಬಂದಾಗ ಹಾಕಾರವಾಗಿ ಬದಲಾವಣೆ ಆಗುತ್ತೆ. ಯಾಕಾರ ಬಂದಾಗ ಜಾಕಾರವಾಗಿ ಬದಲಾವಣೆ ಆಗುತ್ತೆ. ಛಾಕಾರಕ್ಕೆ ಬದಲಾಗಿ ಸಾಕಾರ ಬದಲಾವಣೆ ಆಗುತ್ತೆ. ಆಕಾರ ಇದ್ರೆ ಏಕಾರ, ವಾಕಾರ ಇದ್ರೆ ಬಾಕಾರ. ಅರ್ಕಾವತ್ತು ಅಂತಕ್ಕಂಥದ್ದು ಇಲ್ಲಿ ಲೋಪವಾಗಿ ಬರುತ್ತೆ, ಲೋಪವಾಗುತ್ತೆ. ಮಾಕಾರಕ್ಕೆ ವಾಕಾರವಾಗಿ ಬದಲಾವಣೆ ಆಗುತ್ತೆ. ಸಜಾತಿಯ ಒತ್ತಕ್ಷರ ಇದ್ರೆ ವಿಜಾತಿಯ ಒತ್ತಕ್ಷರಗಳು ಬರ್ತವೆ. ಅಲ್ಪ ಪ್ರಾಣ ಇದ್ರೆ ಮಹಾಪ್ರಾಣ ಬರುತ್ತೆ. ದೀರ್ಘಸ್ವರ ಇದ್ರೆ ಹ್ರಸ್ವಸ್ವರ ಬರುತ್ತೆ. ಕ ಚ ಟ ತ ಪ ವ್ಯಂಜನಗಳಿದ್ರೆ ಗ ಜ ಡ ದ ಬ ವ್ಯಂಜನಗಳು ಬರ್ತವೆ. ಈ ಎಲ್ಲಾ ರೀತಿಯ ಅಂಶಗಳನ್ನ ನೀವು ನೆನಪಲ್ಲಿಟ್ಕೊಂಡ್ರೆ ತತ್ಸಮ ತದ್ಭವ ಅಂತಕ್ಕಂತಹ ವ್ಯಾಕರಣ ಅಂಶವನ್ನ ಸುಲಭವಾಗಿ ನೆನಪಲ್ಲಿಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ದಿನದ ತರಗತಿಯಲ್ಲಿ ವಿವರಿಸಿ ಹೇಳಿರ್ತಕ್ಕಂತಹ ಎಲ್ಲ ತತ್ಸಮ ತದ್ಭವ ಪದಗಳು ಸುಲಭವಾಗಿ ಅರ್ಥೈಸ್ಕೊಂಡಿದ್ದೀರಾ ಎಂದು ಭಾವಿಸ್ತೇನೆ ಮಕ್ಕಳೇ. ಇಲ್ಲಿಗೆ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ತತ್ಸಮ ತದ್ಭವ ಪದಗಳನ್ನ ನೋಟ್ ಮಾಡ್ಕೋತಾ ಹೋಗಿ, ಹಾಗೇನೇ ಅರ್ಥೈಸ್ಕೊಳ್ಳಿ ಎಂದು ಹೇಳುತ್ತಾ ಈ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನಿತಾ.